ನಮ್ಮ ಸ್ಕೂಲಿನ ಮ್ಯಾನೇಜ್ಮೆಂಟಿಂದ ತುಂಬ ಹೆಲ್ಪ್ ಆಗಿದೆ. ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದರು. ನಮ್ಮ ಅಕಾಡೆಮಿಕ್ ಡೈರೆಕ್ಟರ್ ಮನು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು throughout the year. All India rank seventy four ಬಂದಿದ್ದಕ್ಕೆ ತುಂಬ ಖುಷಿ ಇದೆ.
ಇಲ್ಲಿ ಬಂದಂಥ ಬೆಸ್ಟ್ ರಿಸಲ್ಟ್ ನಾನು ಎಲ್ಲೂ ಆಚೆ ಕಡೆ ಎಲ್ಲೂ ನೋಡಿಲ್ಲ. ಸೊ ಚಿಕ್ಕಮಗಳೂರು ಅಂತ ಬಂದಾಗ ನಮಗೆ ಫಸ್ಟ್ ಮತ್ತು ತಲೆಗೆ ಬರೋದೇ ಸೆಂಟ್ ಮೇರೀಸ್ ಅಂತ.
But this year, because of the help of uh, the institute, Saint Mary's, all the teachers, the very wonderful teachers, I was able to score five twenty-nine, which I didn't expect I would score that much, but they supported me through everything.
ವಿಚಾರದಲ್ಲಿ ಬಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಫ್ಯಾಕಲ್ಟೀಸಿಂದ ಇರ್ಬೋದು, teacher support, teacher doubt clear ಮಾಡೋದಿರ್ಬೋದು, ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೀಟ್ ಪರೀಕ್ಷೆ ಫಲಿತಾಂಶ ಹೊರಬಿದ್ದಿದ್ದು, ಚಿಕ್ಕಮಗಳೂರು ನಗರದ ಸೇಂಟ್ ಮೇರೀಸ್ ವಿದ್ಯಾಸಂಸ್ಥೆಯ ಹನ್ನೊಂದು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದು, ಹಲವು ವಿದ್ಯಾರ್ಥಿಗಳು ಆಲ್ ಇಂಡಿಯಾ ರ‍್ಯಾಂಕ್ ಪಡ್ಕೊಂಡಿದ್ದಾರೆ. ಗುರುಪ್ರಸಾದ್ ಅನ್ನೋ ವಿದ್ಯಾರ್ಥಿ ಆಲ್ ಇಂಡಿಯಾ ರ‍್ಯಾಂಕ್ ಎಪ್ಪತ್ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡು ಸೇಂಟ್ ಮೇರೀಸ್ ವಿದ್ಯಾಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ.
All India rank seventy four ಬಂದಿದ್ದಕ್ಕೆ ತುಂಬ ಖುಷಿ ಇದೆ. ನಮ್ಮ ಸ್ಕೂಲಿನ ಮ್ಯಾನೇಜ್ಮೆಂಟಿಂದ ತುಂಬ ಹೆಲ್ಪ್ ಆಗಿದೆ. ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದರು. ನಮ್ಮ ಅಕಾಡೆಮಿಕ್ ಡೈರೆಕ್ಟರ್ ಮನು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ರು throughout the year. Two ಇಯರ್ಸಿದ್ದು syllabus ಭಾರಿ ಡಿಫಿಕಲ್ಟ್ ಆಗುತ್ತೆ. ಆದರೂ ಇಲ್ಲಿ ಮ್ಯಾನೇಜ್ಮೆಂಟ್ ಮತ್ತು ಟೀಚರ್ಸಿಂದ ತುಂಬ ಸಪೋರ್ಟ್ ಬಂದಿದೆ. ಟೈಮ್ ಮ್ಯಾನೇಜ್ಮೆಂಟ್ ಅದರಲ್ಲೆಲ್ಲ ಹೆಲ್ಪ್ ಮಾಡಿದೆ. ಇನ್ನು ಚಾನ್ಸಸ್ ಇವಾಗ ಏಮ್ಸ್ ಮತ್ತು ಜಿಪ್ಮರಲ್ಲಿ ಚಾನ್ಸಸ್ ಇದೆ ಲಾಸ್ಟ್ ಇಯರ್ ಕಟ್ ಆಫ್ ನೋಡ್ದಂಗೆ. ಇನ್ನು ಕೌನ್ಸಿಲಿಂಗ್ ಡೇಟ್ ಅನೌನ್ಸ್ ಆದಾಗ ಇನ್ನು ನೋಡ್ಬೇಕು ಅದೇನು ಮಾಡೋದು ಅಂತ. ತುಂಬ ಡಿಫಿಕಲ್ಟ್ ಇತ್ತು ನೀಟ್ ಅಂದರೆ. ಒಂದು ಸ್ವಲ್ಪ ತುಂಬ competitive exam. Twenty three lakhs ಜನ ಏನೋ ಬರೆದಿದ್ದೀರಿ ವರ್ಷ ಎಕ್ಸಾಮು. ಇವಾಗ ಫೈವ್ ಒನ್ ಟೂ ಮಾರ್ಕ್ಸಲ್ಲಿ ತುಂಬ ರ್ಯಾಂಕ್ ಡಿಫ್ರೆನ್ಸಸ್ ಬರುತ್ತೆ. ಈ ವರ್ಷ ತುಂಬ ರ್ಯಾಂಕ್ ಇನ್ಫ್ಲೇಷನ್ ತುಂಬ ಆಗಿದೆ ಈ ವರ್ಷ. ಅದ್ರ ಬೇಸಿಸ್ ಮೇಲೆ ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದೆ. ನೆಕ್ಸ್ಟ್ ಜೂನಿಯರ್ಸಿಗೆ ಪೇಪರ್ ಡಿಫಿಕಲ್ಟ್ ಬರ್ಬೋದು ಅಂತ ಕನ್ಸಿಡರ್ ಮಾಡಿ ಪ್ರಿಪೇರ್ ಮಾಡಿದ್ದಾರೆ ಈ ವರ್ಷ. ನಮ್ಮ ಪೇಪರೆಲ್ಲ ನೋಡಿ ನೋಡ್ಬೇಕು, ಇನ್ನು ಕೌನ್ಸಿಲಿಂಗ್ ಬಂದಾಗ ಕಡಿಮೆ.
ಇನ್ನು ನಿಸರ್ಗ ಎಂ ಅನ್ನೋ ವಿದ್ಯಾರ್ಥಿ ಸಾವಿರದ ಏಳ್ನೂರ ನಲವತ್ತೈದು ಹಾಗೂ ಹರ್ಷ ಅನ್ನೋ ವಿದ್ಯಾರ್ಥಿ ಎರಡು ಸಾವಿರದ ಮುನ್ನೂರ ಮೂವತ್ಮೂರು ಆಲ್ ಇಂಡಿಯಾ ರ‍್ಯಾಂಕ್ ಪಡ್ಕೊಂಡು ಸಾಧನೆ ಮಾಡಿದ್ದಾರೆ.
ಹಲೋ, ಮೈಸೆಲ್ಫ್ ನಿಸರ್ಗ. ನಾನು ಇಲ್ಲೇ ಲಾಸ್ಟ್ ಟೈಮ್ ನಾನು ಇಲ್ಲೇ ಲಾಂಗ್ ಟರ್ಮ್ ಮಾಡಿದ್ದು. ಇನ್ಫ್ಯಾಕ್ಟ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ಲಾಸ್ಟ್ ಟೈಮ್ ನಂದು ಕ್ಲಿಯರ್ ಆಗಲಿಲ್ಲ. So I choose again the same institution. It's the best thing ever I have done in my life. So ಒಳ್ಳೆ ಡಿಸಿಷನ್ ತೊಗೊಂಡು ನಾನು ಇನ್ನೊಂದು ಸಲ ಮತ್ತೆ ಲಾಂಗ್ ಟರ್ಮ್ ಇಲ್ಲೇ ತೊಗೊಂಡೆ. ಸೊ ಪ್ರತಿಯೊಬ್ಬರು ಫ್ಯಾಕಲ್ಟೀಸ್ ಇಂಡಿವಿಜುವಲ್ ಇಂಟ್ರೆಸ್ಟ್ ತೋರಿಸ್ತಾರೆ. ಲೈಕ್ ಬೇರೆ ಕಡೆ ನಾನು ನೋಡ್ದಂಗೆ ಬೇರೆ ಕಡೆ ಇನ್ಸ್ಟಿಟ್ಯೂಷನ್ಸಲ್ಲೂ ಟ್ರೈ ಮಾಡಿದೆ, ಬಟ್ ಸ್ಟಿಲ್ ಇಲ್ಲಿ ಬಂದಂಥ ಬೆಸ್ಟ್ ರಿಸಲ್ಟ್ ನಾನು ಎಲ್ಲೂ ಆಚೆ ಕಡೆ ಎಲ್ಲೂ ನೋಡಿಲ್ಲ. ಸೊ ಚಿಕ್ಕಮಗಳೂರು ಅಂತ ಬಂದಾಗ ನಮಗೆ ಫಸ್ಟ್ ಮತ್ತು ತಲೆಗೆ ಬರೋದೇ ಸೆಂಟ್ ಮೇರೀಸ್ ಅಂತ. ನಾನು ಸ್ಕೂಲ್ ಓದಿದ್ದು ಇಲ್ಲೇನೇ, ಬಟ್ ಪಿ ಯುಗೆ ಕೆಲವೊಂದು ಪರ್ಸ್ನಲ್ ರೀಸನ್ಸಿಂದ ನಾನು ಬೇರೆ ಕಡೆ ಜಾಯ್ನ್ ಆಗಬೇಕಾಯ್ತು. ಸೊ ಲಾಂಗ್ ಟರ್ಮ್ ನಾನು ಇಲ್ಲೇ ತೊಗೊಂಡೆ, ಲಾಸ್ಟ್ ಇಯರು ಕೂಡ ಇಲ್ಲೂ ಕೂಡ.
ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳೋದಾದರೆ ಗ್ಯಾರಿ ಸರ್, ಗ್ಯಾವಿನ್ ಸರ್, ಪ್ರತಿಯೊಬ್ಬರೂ ನನಗೆ ಮೋಟಿವೇಟ್ ಮಾಡಿದ. ನಾನು ಲಾಸ್ಟ್ ಇಯರ್ ನಾನು ಹೋಗಿ ಹೋದಾಗ I was completely demotivated. ಆಗಲ್ಲ, ನಂಗೆ ಆಗಲ್ಲ, ನನಗೆ ಮತ್ತೆ ಬೇರೆ ಇಂಜಿನಿಯರಿಂಗ್ ಸೇರ್ಕೊಂಡ್ಬಿಡ್ತೀನಿ ಅಂತ. ಸೊ did not ಬಿಡಲಿಲ್ಲ. ಕೊನೆಗೆ ಆಗೇ ಆಗುತ್ತೆ, ಈ ಸಲ ಟ್ರೈ ಮಾಡು, ನಾವೆಲ್ಲ ಇದ್ದೀವಿ ಜೊತೆಯಲ್ಲಿ ಅಂತ ಹೇಳ್ಬಿಟ್ಟು ಮೋಟಿವೇಟ್ ಮಾಡಿದ್ರು. So finally here is the result. ನಂದು ಕೆಟಗರಿ ಇರೋದ್ರಿಂದ so I'll get the seat this year. I am happy, parents ಹ್ಯಾಪಿಯಾಗಿದ್ದಾರೆ. ಎಲ್ಲರಿಗೂ, ಎಲ್ಲ ಲೆಕ್ಚರರ್ಸ್ಗೂ ತುಂಬ thanks ಹೇಳ್ತೀನಿ. ಎಲ್ಲ ಲೋ ಟೈಮ್ಸಲ್ಲೂ ಬಂದು ಎಲ್ಲ ಥರದಲ್ಲೂ ಮೋಟಿವೇಟ್ ಮಾಡಿದ್ದಾರೆ. ಸೊ ಯಾವುದೇ ಥರ ಕಡಿಮೆ ಮಾಡಿಲ್ಲ ನಮಗೆ. ಮಟೀರಿಯಲ್ಸ್ ಪ್ರೊವೈಡ್ ಮಾಡೋದ್ರಿಂದ ಆಗಿರಲಿ, ಡೌಟ್ಸ್ ಕ್ಲಿಯರ್ ಮಾಡೋದ್ರಿಂದ ಆಗಿರಲಿ, ಎಲ್ಲದರಲ್ಲೂ. So we have got the best result this year. I thank each and every faculties, each and every lecturers and every ಎಲ್ಲ ನನ್ನೆಲ್ಲ ಫ್ರೆಂಡ್ಸ್ಗೂ. So thank you.
ಜೊತೆಗೆ ಕಳೆದ ಬಾರಿ ಕಡಿಮೆ ಅಂಕ ಗಳಿಸಿದ್ದ ಬೆಂಗಳೂರಿನ ಜಾಕ್ಸನ್ ಅನ್ನೋ ವಿದ್ಯಾರ್ಥಿ ಈ ಬಾರಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಎಂಟು ಆರು ಅಂಕ ಗಳಿಸುವ ಮೂಲಕ ನೀಟ್ ಎಕ್ಸಾಮ್ನಲ್ಲಿ ಕಮಾಲ್ ಮಾಡಿದ್ದಾರೆ.
Basically, I'm Jason. I'm from Bangalore. The previous year, I actually scored only two hundred thirteen, which was very bad considering the paper was very easy. But this year, because of the help of uh, the institute, Saint Mary's, all the teachers, the very wonderful teachers, I was able to score five twenty-nine, which I didn't expect I would score that much, but they supported me through everything, even though I had a lot of health issues. And it, I, I was finding it very hard to like pick up the pace at the start. But by the end, they had helped me so much. I am uh, eternally uh, grateful to them.
ನೀಟ್ನಲ್ಲಿ ಸಾಧನೆ ಮಾಡಿದ ಹಾಗೂ ಉತ್ತಮ ಫಲಿತಾಂಶ ಪಡೆದ ಎಲ್ಲಾ ವಿದ್ಯಾರ್ಥಿಗಳನ್ನ ಕಾಲೇಜಿನ ಸಂಸ್ಥಾಪಕರಾದ ಜೆರಾಲ್ಡ್ ಲೋಬೋ, ಕಾಲೇಜಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿ ಹಾಗೆಯೇ ಶಿಕ್ಷಕ ವೃಂದದವರು ಶ್ಲಾಘಿಸಿದ್ದಾರೆ.
ನನ್ನ ಹೆಸರು ದೊರೆಪ್ರಸಾದ್ ಎಂ, ನಾನು ಕಡೂರವನು. ಇಲ್ಲಿ ಲಾಂಗ್ ಟರ್ಮಿಗೆ ಬಂದು ಸೇರಿದ್ದೀನಿ. ನಂದು ರ‍್ಯಾಂಕ್ ಬಂದುಬಿಟ್ಟು ಹದಿನಾರು ಸಾವಿರ ಇದೆ ಆಲ್ ಇಂಡಿಯಾ, ಮತ್ತು ಮಾರ್ಕ್ಸು ಐನೂರ ನಲ್ವತ್ತ್ಮೂರು ನಲ್ವತ್ತೆರಡಿದೆ. ಲಾಂಗ್ ಟರ್ಮ್ ವಿಚಾರದಲ್ಲಿ ಬಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಫ್ಯಾಕಲ್ಟೀಸಿಂದ ಇರ್ಬೋದು, teacher support, teacher doubt clear ಮಾಡೋದಿರ್ಬೋದು, ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಟೀಚರ್ಸ್ ಅಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತಾರೆ. ಎಜುಕೇಷನು ತುಂಬ ಚೆನ್ನಾಗಿದೆ. ಮತ್ತು ನಮ್ಮ ಒಬ್ಬೊಬ್ಬರು ವಿದ್ಯಾರ್ಥಿಗಳದ್ದು ಒಂದೊಂದು ಥರ ಇರುತ್ತೆ. ಅವ್ರ ಅಪ್ರೋಚು, ಅವ್ರು ಸಾಲ್ವ್ ಮಾಡೋ ರೀತಿ, ಓದೋ ರೀತಿ, ಅದನ್ನೆಲ್ಲದನ್ನೂ ಕವರ್ ಮಾಡ್ತಾರೆ. ಹಾಗಾಗಿ ತುಂಬ ಈಸಿ ಅನಿಸುತ್ತೆ. ನನ್ನ ಇಡೀ ಈಗ ಒಂದು ವರ್ಷದಲ್ಲಿ ಟಫ್ನೆಸ್ ಅಂತ ಏನು ಬರಲಿಲ್ಲ. ಆದರೆ ಟಫ್ನೆಸ್ ಬಂದಾಗೆಲ್ಲ ಟೀಚರ್ಸ್ ಹಿಂದೆ ನಿಂತಿದ್ರು, ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದರು. ಅವರು ಏನಾದರೂ ಡೌನ್ಫಾಲ್ ಆದಾಗ ಮತ್ತೆ ಬಂತೆ ಬಂದು ಹುರಿದುಂಬಿಸ್ತಿದ್ರು. ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಚೆನ್ನಾಗಿತ್ತು ಜರ್ನಿ. ಈಗ ಚೆನ್ನಾಗಿ ಮಾರ್ಕ್ಸ್ ಚೆನ್ನಾಗಿ ಬಂದರೆ ತುಂಬ ಖುಷಿ ಆಗ್ತಿದೆ. ಹಿಂಗೆ ಚೆನ್ನಾಗಿ ಬರಲಿ ಎಲ್ಲದರಲ್ಲೂ ಅಂತ.
ನೀಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಫಲಿತಾಂಶ ಬಂದಿದ್ದು, ನಮ್ಮ ಶಾಲೆಯ ವಿದ್ಯಾರ್ಥಿ ಗುರುಪ್ರಸಾದ್ ಅವನು ಅಖಿಲ ಭಾರತ ರ‍್ಯಾಂಕ್, ಆಲ್ ಇಂಡಿಯಾ ರ‍್ಯಾಂಕ್ ಎಪ್ಪತ್ನಾಲ್ಕು ಪಡೆದುಕೊಂಡು ಉತ್ತಮ ಸಾಧನೆ ಮಾಡಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷದ ಸುದ್ದಿ. ಒಟ್ಟು ಹದಿನೇಳು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ ನಮ್ಮಲ್ಲಿ ಬರೆದಿದ್ದರು. ಅದರಲ್ಲಿ ಹನ್ನೊಂದು ವಿದ್ಯಾರ್ಥಿಗಳು ನೀಟ್ ಶಿಕ್ಷಣಕ್ಕೆ ಅರ್ಹತೆ ಪಡೆದಿದ್ದಾರೆ. ಇದು ಈ ಕಾಲೇಜಿನ ಶೈಕ್ಷಣಿಕ ಯಶಸ್ಸಿನಲ್ಲಿ ಒಂದು ಪ್ರಮುಖ ಘಟ್ಟವಾಗಿದೆ. ಹಾಗೂ chikkamagaluru ಜಿಲ್ಲೆಯಲ್ಲಿ ಹೆಚ್ಚು ಸೀಟುಗಳನ್ನು ಕೊಟ್ಟು ದಾಖಲೆ ಈ ನಮ್ಮ ಕಾಲೇಜ್ ಮಾಡಿದೆ. ನಿಸರ್ಗ ಎಂ ಮತ್ತು ಹರ್ಷರಾಮ್ ಕ್ರಮವಾಗಿ ಒಂದು ಸಾವಿರದ ಏಳ್ನೂರ ನಲವತ್ತೈದು ಆಲ್ ಇಂಡಿಯಾ ರ‍್ಯಾಂಕ್ ಹಾಗೂ ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ಆಲ್ ಇಂಡಿಯಾ ರ‍್ಯಾಂಕ್ ಕ್ಯಾಟಗರಿಯಲ್ಲಿ ಪಡೆದು ಸಾಧನೆ ಮಾಡಿದ್ದಾರೆ. ಈ ವರ್ಷ ಇಪ್ಪತ್ತು ಲಕ್ಷಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. ಅಂದರೆ ಸರಾಸರಿ ನೋಡಿದ್ರೆ ಅರೌಂಡ್ ಅರವತ್ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ವಿದ್ಯಾರ್ಥಿಗಳು ಆಲ್ ಇಂಡಿಯಾ ಟಾಪ್ ಟೆನ್ ರ್ಯಾಂಕ್ಗಳನ್ನು ನಮ್ಮ ಶಾಲೆಯಲ್ಲಿ ಪಡೆದುಕೊಂಡಿದ್ದಾರೆ. ಈ ಸಾಧನೆಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೂ ನಾನು ಅಭಿನಂದಿಸ್ತೀನಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿ, ನಮ್ಮ ಕಾಲೇಜಿನಲ್ಲಿ ಅತಿ ಉತ್ತಮವಾದ ಕೋಚಿಂಗ್ ಕ್ಲಾಸ್ಗಳನ್ನು ಮಾಡ್ತೀವಿ ನಾವು. ಅವರನ್ನು ಡೌಟ್ ಕ್ಲಿಯರಿಂಗ್ ಸೆಷನ್ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಳ್ಳೆಯ ಸಾಧನೆ ಮಾಡೋಕ್ಕೆ ನಮಗೆ ಅನುಕೂಲ ಆಗಿದೆ. ಯಾರು ಆಸಕ್ತಿ ಹೊಂದಿದ್ದಾರೋ ನೀಟ್ ಲಾಂಗ್ ಟರ್ಮಲ್ಲಿ, ಯಾರು ಆಸಕ್ತಿ ಹೊಂದಿದ್ದಾರೋ ಮುಂದಿನ ದಿನಗಳಲ್ಲಿ ಇಲ್ಲ ನಾನು ಮಾಡಲೇಬೇಕು ಅಂದವ್ರಿಗೆ ಈಗೊಂದು ಒಂದು ಓಪನ್ ಅವೆನ್ಯೂ ಇದೆ. ಯಾಕಂದರೆ ಹೋದ ವರ್ಷ ಇನ್ನೂರ ಇಪ್ಪತ್ತ ರ್ಯಾಂಕ್ ಮಾರ್ಕ್ಸನ್ನು ಪಡೆದಿದ್ದ ನೀಟಲ್ಲಿ ಬೆಂಗಳೂರಿನ ಹುಡುಗ ಆತನು, ಅವನ ಹೆಸರು ಜಾಕ್ಸನ್ ಅಂತ. ಅವನು ಇವತ್ತು ninety eight point eight six ಪರ್ಸೆಂಟಲ್ಲಿ ಪಡೆದು ನೀಟ್ ಇದಕ್ಕೆ ಪ್ರವೇಶಕ್ಕೆ ಅರ್ಹನಾಗಿರ್ತಾನೆ. ಸೊ ಹೀಗೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಯಾರು ಆಸಕ್ತರಿದ್ದಾರೋ ನೀವು ಅದನ್ನು ಸದುಪಯೋಗ ಪಡ್ಕೊಳ್ಳಿ, ನಿಮ್ಮ ಆಸೆ ಕನಸುಗಳನ್ನು ನೆರವೇರಿಸ್ಕೊಳ್ಳಿ. ಧನ್ಯವಾದಗಳು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.